ಇವತ್ತಿನ ನಮ್ಮ ಜಮಖಂಡಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿನ ಯುವ ಕಾರ್ಯಕರ್ತರ ಒಂದು ಪ್ರತಿಭಟನೆ ನಾನು ನೋಡಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಇದೊಂದು ಹಾಸ್ಯಾಸ್ಪದವಾದಂತ ಪ್ರತಿಭಟನೆ ಅಂತ ಹೇಳ್ಬೇಕಾಗತ್ತೆ. ಬಹುಶಃ ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಾಂಗ್ರೆಸ್ಸಿನವರೇ ಪ್ರತಿಭಟನೆ ಮಾಡುವಂತ ಇವತ್ತಿನ ಈ ಪ್ರತಿಭಟನೆ ಇದೊಂದು ಹಾಸ್ಯಾಸ್ಪದವಾದಂತ ಪ್ರತಿಭಟನೆ. ಈ ಪ್ರತಿಭಟನೆ ಜಮಖಂಡಿಯಲ್ಲಿ ಮಾಡ್ಬೇಕಾಗಿದ್ದಿಲ್ಲ, ವಿಧಾನಸೌಧನೋ ಅಥವಾ ಇಲ್ಲ ಮುಖ್ಯಮಂತ್ರಿಯವರ ಮನೆ ಮುಂದೆನೆ ಮಾಡಬೇಕಾದಂತ ಪ್ರತಿಭಟನೆಯನ್ನ ಇವತ್ತು ಜಮಖಂಡಿಯಲ್ಲಿ ಮಾಡ್ತಾ ಇರೋದು ಒಂದು ಹಾಸ್ಯಾಸ್ಪದ. ಯಾಕಂತಂದ್ರೆ ಇವತ್ತು ಶಾಸಕರು ಗುಳಗುಂಟಿ ಸಾಹೇಬರು ಒಂದು ರಾಜೀನಾಮೆ ಕೊಡ್ಬೇಕಂತ ಹೇಳಿ ಕಿಶಿಂದ್ರ ಇವತ್ತು ಪ್ರಸ್ತಾಪ ಮಾಡಿದ್ದಾರೆ. ಬಹುಶಃ ಇವತ್ತಿನ ಕಾಂಗ್ರೆಸ್ನ ಸರ್ಕಾರದಲ್ಲಿರುವಂತ ಕಾಂಗ್ರೆಸ್ಸಿನ ಶಾಸಕರು ಯಾವುದೇ ಅನುದಾನ ಬರ್ತಾ ಇಲ್ಲ, ಕ್ಷೇತ್ರದ ಜನರಿಗೆ ಯಾವ ರೀತಿ ಮೋತಿ ತೋರಿಸ್ಬೇಕು, ನಾವು ನಾವು ರಾಜೀನಾಮೆ ಕೊಡೋಕು ಕೂಡ ಸಿದ್ಧವಾಗಿದ್ದೀವಿ ಅಂತ ಹೇಳಿ ಕಿಶಿಂದ್ರ ಎಷ್ಟೋ ಜನ ಶಾಸಕರು ಇವತ್ತು ಹೇಳಿದ್ದಾರೆ. ರಾಜು ಕಾಗೆ ಅವ್ರನ್ನು ಹಿಡಿದುಕೊಂಡು ಹತ್ತಾರು ಶಾಸಕರು ಹೇಳಿದ್ದಾರೆ. ಮೊದಲಿಗೆ ನಾನು ಇವತ್ತಿನ ಕಾಂಗ್ರೆಸ್ನ ಯುವ ಕಾರ್ಯಕರ್ತರಿಗೆ ಕೇಳಲು ಬಯಸ್ತಾ ಇದ್ದೇನೆ, ಮೊದಲಿಗೆ ನಿಮ್ಮದೇ ಸರ್ಕಾರದಲ್ಲಿರುವಂತ ನಿಮ್ಮ ಶಾಸಕರನ್ನ ಮೊದಲಿಗೆ ರಾಜೀನಾಮೆಯನ್ನ ಉಳಿಸ್ಕೊಳ್ಳುವಂತ ಕೆಲಸ ಮಾಡಿ, ಆಮೇಲೆ ನೀವು ಬಿಜೆಪಿ ಶಾಸಕರ ರಾಜೀನಾಮೆಯನ್ನ ಕೇಳೋರಂತೆ.